ಮಂಜುಗೆ ಶೋಭಾ ಹುಚ್ಚು ಬಿಡಿಸಿದ್ಲು, ಬೆದರಿದ ಹನುಮಂತ. ತೆಲುಗಿನ ಬಿಗ್ ಬಾಸ್ಗೆ ವಿವಾದಕ್ಕೆ ಗ್ರಾಸವಾಗಿದ್ದ ಸ್ಪರ್ಧಿ shobha shetty ಇದೀಗ ಬಿಗ್ ಬಾಸ್ ಕನ್ನಡ 11ರ ಕಾರ್ಯಕ್ರಮಕ್ಕೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. shobha shetty ಬರ್ತಿದ್ದಂತೆಯೇ ಕೆಲವರಿಗೆ ನಡುಕ ಶುರುವಾಗಿದೆ. ಅದರಲ್ಲೂ ಧನ್ರಾಜ್ ಆಚಾರ್ ಮತ್ತು ಹನುಮಂತ ಲಮಾಣಿಗೆ ದಿಗಿಲು ಆವರಿಸಿದೆ. ugram manju ಹಾಗೂ ಗೌತಮಿ ಜಾಧವ್ ಜೊತೆ shobha shetty ಮಾತಿನ ಚಕಮಕಿ ನಡೆಸಿದ ರೀತಿ ಕಂಡು ಧನ್ರಾಜ್ ಮತ್ತು ಹನುಮಂತ ಬೆಚ್ಚಿ ಬಿದ್ದಿದ್ದಾರೆ. ತಮ್ಮದೇ ದಾಟಿಯಲ್ಲಿ ಹೆಂಗ್ ಮಾತಾಡ್ತಾಳೋ ಯಪ್ಪ, ಮಂಜಣ್ಣನಿಗೆ ಹುಚ್ಚು ಬಿಡಿಸಿದ್ಲು ಬಿಡು ಆಕಿ, ನಾನು ನೀವು ಹೋದ್ರೆ ಹುಚ್ಚೆ ಹೊಯ್ಕೊಳ್ತೀವಿ ಅಂತ shobha shetty ಬಗ್ಗೆ ಹನುಮಂತ ಕಾಮೆಂಟ್ ಮಾಡಿದ್ದಾರೆ. ಈ ವಾರದ ಟಾಸ್ಕ್ಗಳಿಗಾಗಿ ಎರಡು ತಂಡಗಳ ಅವಶ್ಯಕತೆ ಇದೆ. ಒಂದು ತಂಡಕ್ಕೆ ಕ್ಯಾಪ್ಟನ್ ಭವ್ಯ ನಾಯಕಿಯಾಗಿದ್ದಾರೆ. ಇನ್ನೊಂದು ತಂಡಕ್ಕೆ ನಾಯಕರಾಗೋಕೆ ಅರ್ಹರು ಯಾರು, ಅನರ್ಹರು ಯಾರು ಅಂತ ಶೋಭಾ ಹಾಗೂ ರಜತ್ ಪೈಕಿ ಇತರರು ಆಯ್ಕೆ ಮಾಡಬೇಕಿತ್ತು. ಈ ಚಟುವಟಿಕೆ ವೇಳೆ ಶೋಭಾ ಅನರ್ಹ ಎಂದರು ugram manju. ಈ ವೇಳೆ ಇಬ್ಬರ ಮಧ್ಯೆ ವಾಕ್ಸಮರ ಜರುಗಿತು. ರಜತ್ ಮೇಲೆ shobha shetty ಡಾಮಿನೇಟಿಂಗ್ ಆಗಿದ್ರು ಎಂದ್ರು ಮಂಜು. ಹಾಗೆ ಅಡುಗೆ ಮನೆ ಕೆಲಸ ವಹಿಸಿದ ವಿಚಾರವಾಗಿ ಮಂಜು ಹಾಗೂ shobha shetty ಮಧ್ಯೆ ವಾದ ವಾಗ್ವಾದ ನಡೀತು. ಈ ನಡುವೆ ರೂಲ್ಸ್ ಅಲ್ಲಾಡ್ಸಿದ್ದು ನೀವೇ ಎಂದ್ಬಿಟ್ರು ಮಂಜು. ಆಗ shobha shetty ಕೆರಳಿದ್ರು. ಅಲ್ಲಾಡ್ಸೋದು ಗಿಲ್ಲಾಡ್ಸೋದು ಅಂದ್ರೇನು ಅಂತೆಲ್ಲ shobha shetty ಕೂಗಾಡಲು ಆರಂಭಿಸಿದ್ರು. ಅಡುಗೆ ಮನೆ ವಿಚಾರವಾಗಿ ಕ್ಲಾರಿಟಿ ಕೊಡಲು shobha shetty ಮುಂದಾದ್ರು. ಆದ್ರೆ ಅದನ್ನ ಕೇಳಿಸಿಕೊಳ್ಳಲು ಮಂಜು ತಯಾರಿರ್ಲಿಲ್ಲ. ಹೀಗಾಗಿ ನಿಮಗೆ ಕ್ಲಾರಿಟಿ ಇಲ್ಲ, ನಾನ್ಸೆನ್ಸ್ ರೀಸನ್ ಕೊಡ್ತಾ ಇದ್ದೀರಾ, ಕ್ಲಾರಿಫಿಕೇಶನ್ ಕೊಡ್ತಿದ್ರು ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ, ಕೇಳಿಸ್ಕೊಳ್ಳಿ ಅಂತ ಕಿರ್ಚಿದ್ರು shobha shetty. ವಾದ ವಾಗ್ವಾದದ ಬಳಿಕ ಅನರ್ಹ ಅಂತ 10 ಫೋಟೋ ಇಡಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಆದ್ರೆ ಅದಕ್ಕೆ ಸರಿಯಾದ ಕಾರಣ ಕೊಡಿ, ನಿಮ್ಮ ಮಾತನ್ನ ನಾನು ಕೇಳಿಸ್ಕೊಂಡಿದ್ದೀನಿ, ಅದು ನಾನು ನಿಮಗೆ ಕೊಟ್ಟಿರುವ ರೆಸ್ಪೆಕ್ಟ್, ಆ ರೆಸ್ಪೆಕ್ಟ್ನ ಕಳ್ಕೋಬೇಡಿ, ನಾನು ಅರ್ಹಳು ಅಂತ ನಾನು ಪ್ರೂವ್ ಮಾಡ್ತೀನಿ, ನಿಮಗೆ ಅರ್ಹ ಅನರ್ಹ ಅಂತ ಅರ್ಥವೇ ಗೊತ್ತಿಲ್ಲ ಅನ್ಸುತ್ತೆ, ಅಷ್ಟು ವೀಕಾ ನೀವು ಅಂತ ಮಂಜುಗೆ shobha shetty ತಿರುಗೇಟ್ ಕೊಟ್ರು. ಮಾಸ್ಟರ್ ಮೈಂಡ್ ಮಂಜುಗೆ ಶೋಭಾ ಬೆವರಿಳಿಸಿದ್ದು ನೋಡಿ ಹನುಮಂತ ಮತ್ತು ಧನ್ರಾಜ್ ಇಬ್ಬರು ಶಾಕ್ ಆಗಿದ್ದಾರೆ. ಶೋಭಾ ಹೆಂಗ್ ಮಾತಾಡ್ತಾಳೋ ಯಪ್ಪ, ಹನುಮಂತ ದಂಗಾಗಿದ್ದಾರೆ. ನಮ್ ಜೊತೆ ಅವರು ಸೇರೋದು ಬೇಡವೇ ಬೇಡ ಎಂದು ಹನುಮಂತಗೆ ಧನ್ರಾಜ್ ಸಲಹೆ ನೀಡಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷ ಮಂಜಣ್ಣನಿಗೆ ಹುಚ್ಚು ಬಿಡಿಸಿದ್ಲು ಬಿಡು ಆಕಿ, ನಾನು ನೀವು ಹೋದ್ರೆ ಹುಚ್ಚೆ ಹೊಯ್ಕೊಳ್ತೀವಿ, ಅಕ್ಕ ತಪ್ಪಾಯ್ತು ಬಿಡು, ಒಂದಕ್ ಹೋಗಿ ಬರ್ತೀನಿ ಅಂತ ಕೇಳ್ಕೊಂಡ್ ಬರ್ಬೇಕು, ನನಗೊಂದ್ಸಲ ದಿಗಿಲ್ ಬಡಿತು ಅಂತ ಹನುಮಂತ ಹೇಳ್ಕೊಂಡಿದ್ದಾರೆ. ಒಟ್ಟಾರೆ ಶೋಭಾ ಉಗ್ರ ರೂಪ ಹನುಮಂತ ಮತ್ತು ಧನ್ರಾಜ್ಗೆ ಬೆಚ್ಚಿ ಬೀಳ್ಸಿರೋದಂತೂ guarantee. Digital desk, Public Music.